ಅಯ್ಯೋ ಥೂ, ಅಲ್ಲ ಕೈಗೆ ಬಂತದ್ದು ಬಾಯಿಗೆ ಬರ್ದಂಗೆ ಆಗೋಯ್ತಲ್ಲಮ್ಮ. ಇನ್ನು ಎಷ್ಟೊತ್ತು ಬಂದಳಮ್ಮ, ಅಲ್ಲೇ ನಾಲ್ಕು ಕಾಲಾಗದೆ.
ಮಗ ಲೋ, ನೀನು ಫೋನ್ ಮಾಡಿದ್ಲ ಅವಳು?
ಇಲ್ಲ ಕಣಮ್ಮ, ಮಾಡಿಲ್ಲ.
ನೀನೇ ಮಾಡಬೇಕಾಗಿತ್ತು.
ನಾನು ಮಾಡ್ರೆ ಪಕ್ಕ ಬಂದು ಮನೆ ಬರ್ತದೆ ಕಣಮ್ಮ. ಅಲ್ಲೇನು ಗೊತ್ತಿತ್ತಾಗೋಯ್ತಾ ಅವಳಿಗೆ?
ಇಲ್ಲ ಕಲ ಮಗ, ದೇವ್ರಣೆಗೂ ಇಲ್ಲ. ಅವಳೆ ಕೇಳಿದ್ಲು, ಏನು ಎಂತು ಮಕ್ಕಳು ಅವ್ರ ಅಮ್ಮ ಎಲ್ಲೋಯ್ತು ಹಂಗೆ ಹಿಂಗೆ ಅಂತವ, ನೀವು ಅವ್ರ ಅಮ್ಮನ ಅಂತ ಕೇಳಿದ್ಲು. ಅದಕ್ಕೆ ಇಲ್ಲ, ನಾನು ಅವ್ರ ಅಮ್ಮ ಅಲ್ಲ, ಅವ್ರ ಅಮ್ಮನಿಗೆ ಹಿಂಗೆ ಇತ್ತಿ ಸರ್ಕಾರ ಹಿಂಗಾಯ್ತು ಅಂದ್ಬಿಟ್ಟು ಎಲ್ಲನೂ ಹೇಳ್ದೆ ನಾನು. ಹಂಗೆ ಹೇಳಿದ್ಕುವೆ ಸುಮ್ಮನೆ ಹ್ಞೂ ಅಂದ್ಕೊಂಡು ನಮ್ಮ ಅಪ್ಪನ ಅಡ್ಮಿಟ್ ಮಾಡಿವಿ ಅಂತ ಅಂದ್ಲು ಕಲ್ಲ ದೇವ್ರಣಗುವೆ. ನನಗೆ ಎಲ್ಲ ಗೊತ್ತು ಅವಳು ಅಂತ. ಕಾಣಕಂತ ಹೋಗಪ್ಪ ತಗೆ, ಏನು ಮಾಡೋದ ಏನೋ ಒಂದು ಗೊತ್ತೈತೇನೆ ಇಲ್ಲ. ಥೂ, ತಲೆ ಕೆಟ್ಟಿ ಕೆರಡ್ದಂಗೆ ಆಗ್ಬಿಡ್ತು ಕಲ್ಲ ಮಗ ನನಗಂತುವೆ. ಏನು ಮಾಡೋದು ಅಂತಲೇ ಗೊತ್ತೈತಿಲ್ಲ.
ಸೊ ನನಗೂ ಬಂದ ತಕ್ಷಣ ನನಗೆ ಐಡಿಯಾನೇ ಬರಲಿಲ್ಲ ಕಣಮ್ಮ. ನಾನು ಯಾರೋ ಬೇರೆ ಮಾತಾಡ್ಸ್ತಾ ನಿಂತವ್ರು ನೀನು ಅನ್ಕೊಂಡಿದ್ದೆ.
ಈಗ ಬಂದ್ರಂತೂ ಮಗ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಕಲ, ಹಿಡ್ಕೊಬಿಡೋದ.
ಸರಿ ಆಯಿತು, ಇರು ಫೋನ್ ಮಾಡ್ತೀನಿ.
ಮಗ ಫೋನ್ ಮಾಡ್ಲ, ನೋಡೋದ ಸೀರಿಯಸ್ ಆಗದೆ ಅಂದ್ಬಿಟ್ಟು ಬಂದ್ಗಿಂದಾಳ.
ಸರಿ ಸರಿ, ನಾನು ಫೋನ್ ಮಾಡ್ತೀನಿ, ಹೋಗ ಅಲ್ಲೇ ಕೂತಿರು. ಅಲ್ಲಿ ಹೋಗ ಮೇಲೆ ಕೂತಿರು, ಮೊದಲು ಕೂತಿದ್ದಲ್ಲ ಅಲ್ಲಿ.
ಹ್ಞೂ ಸರಿ ಕಣ್ ಮಗ, ಆಯಿತು.
ಹಲೋ.
ಹಲೋ.
ಹ್ಞೂ ಶಿಲ್ಪ, ಏನು ಕೆಲ್ಸಕ್ಕೆ ಹೋಗಿದ್ದೀರಾ?
ಹಾಂ, ಅದಾ ಇವತ್ತು ಇಲ್ಲ ಹೋಗಿಲ್ಲ, ರಜಾ ಹಾಕೊಂಡೆ. ಯಾಕೋ ಹುಷಾರಿರಲಿಲ್ಲ, ಅದಕ್ಕೆ ಮನೇಲೇ ರೆಸ್ಟ್ ಮಾಡ್ತಾ ಇದ್ದೀನಿ. ಮಕ್ಕಳು ಹೇಗಿದ್ದಾರೆ?
ಅಯ್ಯೋ, ಮಕ್ಳ ಬಗ್ಗೆ ಏನು ಹೇಳೋದು, ನಿಜವಾಗ್ಲೂ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಅದು ಮಕ್ಕಳಿಗೆ ತುಂಬ ಸೀರಿಯಸ್ ಆಗಿದೆ. ಇಲ್ಲ ಆಗಲ್ಲ, ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಅರ್ಧ ಗಂಟೆ ಅಷ್ಟೇ ಇಲ್ಲಿರೋದು, ಅದಾದಮೇಲೆ ಬೇರೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀವಿ.
ಹಾಂ ಹೌದಾ, ಯಾವ ಹಾಸ್ಪಿಟ್ಲ್ ಕರ್ಕೊ ಹೋಗ್ತೀರಾ?
ಅದು ಯಾವ ಹಾಸ್ಪಿಟ್ಲು ಬರೀತಾರಂತ ಗೊತ್ತಿಲ್ಲ, ಬರೆದ್ಮೇಲೆ ಕರ್ಕೊಂಡು ಹೋಗ್ಬೇಕು. ಒಟ್ಟಿಗೆ ಇನ್ನೂ 1 ಅವರ್ 2 ಅವರ್ ಅಷ್ಟೇ ಇಲ್ಲಿ ಇರ್ಸ್ಕೊಳ್ಳೋದು, ಅದಾದಮೇಲೆ ಕಳಿಸ್ಬಿಡ್ತೀವಿ ಅಂತ ಅಂದಿದ್ದಾರೆ. ಮಕ್ಕಳಿಗೆ ತುಂಬ ಬೇದಿ ಜಾಸ್ತಿ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ನಿಜವಾಗ್ಲೂ ನನ್ನ ಮಕ್ಳಿಗೆ ಈ ಥರ ಪರಿಸ್ಥಿತಿ ಬರುತ್ತೆ ಅಂತ ಕನ್ಸು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ ನಾನು.
ರಾಹುಲ್ ಪ್ಲೀಸ್, ರಾಹುಲ್ ಪ್ಲೀಸ್ ಅಳಬೇಡಿ ನೀವು, ಧೈರ್ಯ ತಂದ್ಕೊಳ್ಳಿ ನೀವು.
ಏನು ಧೈರ್ಯ ತಂದ್ಕೊಳ್ಳೋದು ಏನೋ ಒಂದು ಗೊತ್ತಾಗ್ತಿಲ್ಲ ನನಗೆ. ಸರಿ ಮತ್ತೆ ನಾನು ಇಡ್ತೀನಿ ಫೋನ್ನ.
ರಾಹುಲ್, ರಾಹುಲ್ ಪ್ಲೀಸ್, ಯಾವ ಹಾಸ್ಪಿಟ್ಲ್ ಕರ್ಕೊ ಹೋಗ್ತೀರಾ ಹೇಳಿ ರಾಹುಲ್.
ನೋಡು, ಗೊತ್ತಿಲ್ಲ ನನಗೇನೆ ಗೊತ್ತಿಲ್ಲ, ನಿನಗೇನೆ ಹೇಳಿ. ಸರಿ ಬಿಡು.
ಮಕ್ಕಳು ಇವಾಗ ಕೊಟ್ರೆ ತೋರಿಸ್ತಾ ಇದ್ದಾರಾ?
ಹಾಂ, ಈಗ ತೋರಿಸ್ತಾ ಇದ್ದಾರೆ.
ಹಾಂ ಸರಿ ಸರಿ ಆಯಿತು.
ಅಮ್ಮ, ನೀನು ಇಲ್ಲೇ ಇರು, ಬರ್ತಾಳೆ ಇವಾಗ. ನಾನು ಹೊರಗಡೆ ಆದಂಗೆ ಇರ್ತೀನಿ, ನಿನಗೆ ಗೊತ್ತಿಲ್ಲ ಅನ್ನೋ ಥರನೇ ನಡೆಸು, ಸರಿನಾ? ಹಾಗೆ ಮಕ್ಳಿಗೆ ಸೀರಿಯಸ್ ಆಗೈತೆ ಅಂತ ಹೇಳು.
ಸರಿ ಕಲ ಮಗ, ಪಾಪ ಮಕ್ಳಿಗೆ ಇಲ್ದೋದ್ರ ಹೇಳೋಂಥ ಪರಿಸ್ಥಿತಿ ಗೊತ್ತಲ್ಲ, ಹೊಟ್ಟೆ ಉರಿತದೆ ಮಕ್ಕಳನ್ನ ಅನ್ಸ್ಕೊಂಡ್ರೆ.
ಇನ್ನೇನು ಮಾಡಿ, ನಾವಿರೋ ಪರಿಸ್ಥಿತಿಲಿ ಇನ್ನೇನು ಮಾಡೋಂಗಿಲ್ಲ. ದೇವ್ರಿಗೆ ಗೊತ್ತಲ್ಲ ನಮ್ಮ ಪರಿಸ್ಥಿತಿ ಅಂಥದ್ದು ಅಂತ, ಇನ್ನೇನು ಮಾಡೋಕ್ಕದ್ದು ಬಿಡಮ್ಮ.
ಸರಿ ಕಲ ಆಯಿತು, ಹೊರ್ಗಡೆನೇ ಇರೋಗು ಮತ್ತೆ ನೀನು ಈ ಬುಡ್ಗಡೆ ಹೆಂಗಾರು ಮಾಡಿ ಇಟ್ಕೋಬೇಕಲ್ಲ ಈಗ.
ಹ್ಞೂ ಸರಿ ಅಮ್ಮ, ಆಯಿತು.
ಆಂಟಿ, ನಿಮ್ದಕ್ಕೆ ಮಕ್ಕಳು ತೋರಿಸಿದ್ರಾ? ಇಲ್ಲ ಕಣವ, ಇಲ್ಲ ತೋರಿಸ್ಲಿಲ್ಲ. ನನ್ನ ಮಕ್ಳಿಗೆ ಸೀರಿಯಸ್ ಆಗ್ಬಿಟ್ಟದೆ ಕಣವ, ಎರಡಕ್ಕೂ ಜಾಸ್ತಿ ಬೇದಿ ಆಗ್ಬಿಟ್ಟು ಅದಕ್ಕೆ ಬೇರೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಂದರು, ಬರ್ಸ್ಕೊಬರಕ್ಕೆ ಅಂತ ನನ್ನ ಮಗ ಹೋಗವ್ನಿ, ಈಗ ತೋರ್ಸಾರೇನೋ. ಆಂಟಿ, ಇವಾಗ ನಾನು ನೋಡ್ಕೊಬಿಡ್ಲ ಮಕ್ಕಳನ್ನ? ಇವಾಗ ಒಳಗಡೆ ಬಿಡ್ತಾರಾ? ಅಯ್ಯೋ ಬಿಡಕ್ಕಿಲ್ಲ ಕಣವ, ಈಗ ಬಿಡಕ್ಕಿಲ್ಲ, ಇನ್ನೊಂದು ಅರ್ಧ ಗಂಟೆ ಆದ್ರೂ ಬಿಡ್ತಾರೆ. ಮತ್ತೆ ನಿಮ್ಮಪ್ಪ ಹುಷಾರಾಗ ಅವ್ರ? ಆಂಟಿ ಅವ್ರದ್ದು ಹುಷಾರಾಗಿದ್ದಾರೆ. ಎಷ್ಟನೇ ವಾರ್ಡು? ಅವ್ರದ್ಗೆ 5ನೇ ವಾರ್ಡಲ್ಲಿ ಅಡ್ಮಿಟ್ ಮಾಡಿದ್ದೀವಿ ಆಂಟಿ. 5ನೇ ವಾರ್ಡು 4ನೇ ಬೆಡ್ಡಲ್ಲಿ ಅಡ್ಮಿಟ್ ಆಗಿದ್ದಾರೆ. ಪಾಪ ನಾನು ನಿಮ್ಮ ಅಪ್ಪನ ಮಾತಾಡ್ಸೋಕ್ಕೂ ಬರೋಕ್ಕಾಗಲಿಲ್ಲ ಕಣಮ್ಮ, ಬೇಜಾರು ಮಾಡ್ಕೋಬೇಡ. ಅಯ್ಯೋ ನನಗೆ ಈ ಮಕ್ಳಿಗೆ ಹಿಂಗೆ ಆಯ್ತದಲ್ಲ ಅಂತ ಭಯ ಆಯ್ತದೆ, ಏನು ಮಾಡಿಯೇ, ಅದರಿಂದ ಬರೋಕ್ಕಾಗಲಿಲ್ಲ ಕಣಮ್ಮ, ಬೇಜಾರು ಮಾಡ್ಕೋಬೇಡ. ಪರವಾಗಿಲ್ಲ ಆಂಟಿ, ಮಕ್ಕಳಿಗೆ ಹುಷಾರಾಗಲಿ ಫಸ್ಟು.
ಮತ್ತೆ ಯಾವಾಗಾದ್ರೂ ಬಂದರೆ ಆಯ್ತದೆ ಅಲ್ವಾ? ಹೋಗ್ಬೇಕಾದ್ರೆ ನಾನು ಅಡ್ರೆಸ್ ಕೊಟ್ಬಿಟ್ಟು ಹೋಗ್ತೀನಿ. ಅವಾಗ ಬೇಕಾದರೆ ಯಾವಾಗಾದರೂ ಬರಲಿ ಬರೀವ್ರಿ ಅಂತೆ. ಪಾಪ ಮಕ್ಕಳು ಮೊದಲು ಹುಷಾರಾಗಲಿ ಆಂಟಿ. ಅಯ್ಯೋ, ಏನು ಮಾಡೋದು ಏನು, ಹಣೆ ಬರುವೆ ಸರಿಲ್ಲ ಕಣವ ನನ್ನ ಮಕ್ಕಳದು. ಹಣೆ ಬರುವೆ ಸರಿಲ್ಲ. ಅದೇನು ಹಣೆ ಬರ್ದ, ಅದೇನು ಹಣೆ ಬರ ಬರ್ಸ್ಕೊಂಡು ಹುಟ್ಟಿದವೋ ನನ್ನ ಮಕ್ಕಳು. ಪಾಪ ಹೊಟ್ಟೆ ಉರಿದು ಬೆಂಕಿ ಆಯ್ತದೆ. ಆಂಟಿ, ಬೇಜಾರು ಮಾಡ್ಕೋಬೇಡಿ ಆಂಟಿ. ನಿಮ್ಮದಕ್ಕೆ ಕಷ್ಟ ನನಗೆ ಅರ್ಥ ಆಯ್ತದೆ. ಆದರೆ ಏನು ಮಾಡೋಕ್ಕಾಗುತ್ತೆ, ಬಂದಿದ್ದೆಲ್ಲ ಅನ್ಭವಿಸ್ಕೊ ಹೋಗಲೇಬೇಕು ಅಲ್ವಾ? ನಿಮ್ಮದಕ್ಕೆ ಧೈರ್ಯ ತಗೊಳ್ಳಿ ಆಂಟಿ. ಪಾಪ ನಿಮ್ಮದಕ್ಕೆ ನೋಡಿದ್ರೆ ನಮ್ಮದಕ್ಕೆ ತುಂಬ ನೋವಾಗುತ್ತೆ. ಅಯ್ಯೋ, ಏನು ಮಾಡೋಕ್ಕಾಗದು ಬಿಡವ. ಆಗ್ಲಿಂದನೂ ಇದೇ ನೋವು, ಇದೇ ಇದು ಏನು ಈ ಹೊಸ್ತಾ? ಆಗ್ಲಿಂದ ನಂಗೆ ಕಣವ, ಚಿಕ್ಕ ವಯಸ್ಸಿಂದನೂ ಭಾಳ ನೋವು ಅನ್ಭವಿಸ್ಕೊಂಡೆ ಬೆಳೆದೆ. ಮದುವಾದ್ಮೇಲೆ ಅವ್ರು ನೆಮ್ಮದಿಗಿರೋದಂದ್ರೆ ಅಲ್ಲೂ ನೆಮ್ಮದಿ ಇಲ್ಲ, ಎಲ್ಲೂ ನಂಗೆ ನೆಮ್ಮದಿ ಅನ್ನೋದೇ ಇಲ್ಲ ಕಣ್ಮಗ. ಜೀವನದಲ್ಲಿ ನೆಮ್ಮದಿ ಅನ್ನೋದನ್ನೇ ಕಂಡಿಲ್ಲ ನಾನು. ಏನು ಮಾಡಿಯೇ, ನಮ್ದು ಹೆಂಗಾರೆ ಆಲಿ ಆಯಿತು ಹೋಯ್ತು. ಮಕ್ಳ ಪರಿಸ್ಥಿತಿ ಏನೋ ಎಂತ ಅನ್ಕೊಂಡು ಅದು ಬೇರೆ ಗಾಬರಿ ಆಯ್ತದೆ. ಏನೋ ನಿರಗಂಟು ನೋಡ್ಕೊತೀನಿ ಸತ್ತಂತ ಕಾಲಕ್ಕೆ ನನ್ನ ಮಕ್ಕಳಿಗೆ ಯಾರೋ ದಿಕ್ಕು, ಯಾರು ದಿಕ್ಕು? ನಾವು ಇತ್ಕೊಂಡೆ ಹಿಂಗೆ ಇವೆಲ್ಲ ನೋಡಬೇಕು ಕಣ್ಣಲ್ಲಿ. ಇನ್ನು ನಾ ಸತ್ತ ಮೇಲೆ ಯಾವ ಥರ ಮಕ್ಕಳು ಅನ್ಭವಿಸವು, ನನ್ನ ಮಗ ಹೆಂಗೆ ಮಾಡೋನು ಮಕ್ಳು ಕಟ್ಕೊಂಡು ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣವ, ಅದೇ ಒಂದು ಯತ್ನೆ ಆಗ್ಬಿಟ್ಟದೆ. ಆಂಟಿ, ನಿಮ್ದಕ್ಕೆ ಮಗನಿಗೆ ಮದುವೆ ಮಾಡಿ ಆಂಟಿ. ಇನ್ನೊಂದು ಮದುವೆ ಮಾಡಿದರೆ ಆಗಲ್ವಾ ನೀವು? ಪಾಪ ಎಷ್ಟು ಅಂತ ಅವರು ಒಂಟಿಯಾಗಿರ್ತಾರೆ. ಅದಲ್ದೇ ಮಕ್ಕಳಿಗೆ ತಾಯಿ ಬೇಕು ಅಲ್ವಾ? ಇನ್ನೊಂದು ಮದುವೆ ಮಾಡ್ಬೋದಲ್ವಾ ನೀವು? ಇಲ್ಲ ಕಣವ, ನಾನುವೇ ಭಾಳ ಸತಿ ಹೇಳ್ದೆ, ಓ ಮಗ ಆಲ ಮದುವೆ ಆಲ ಮದುವೆ ಅಂತ. ಆದರೆ ಏನು ಮಾಡಿದ್ರು ಅವನು ಒಪ್ತೇನೆ ಇಲ್ಲ ಕಣವ, ಒಪ್ತೇನೆ ಇಲ್ಲ. ನಾನು ಆಯ್ಕಿಲ್ಲ ಎರ್ತಿ ಅಂತ ಅವಳನ್ನ ಕಟ್ಕೊಂಡೆ, ಇಷ್ಟಪಟ್ಟು ಮದುವೆ ಅದೇ. ಅವಳೆ ಈ ಜನ್ಮದಲ್ಲಿ ನಾನು ಇರ್ತೀನಿ, ಯಾರೂ ಅವಳ ಸ್ಥಾನ ಕುಣ್ಸಕ್ಕಿಲ್ಲ ನಾನು ಅಂತ ಅಂತಾನೆ ಕಣವ ನನ್ನ ಮಗ. ಹಂಗಂತಾನೆ. ಏನು ಮಾಡಿ ಅಂತೆ, ಒಳ್ಳೆ ಗಂಡನ ಕೂಡ ಬಾಳಕ್ಕಾಗ್ದಾನೆ ಓದ್ಲವಳು. ಏನು ಮಾಡಿ ಇವತ್ತು ನನ್ನ ಮಗ ಪಡೋ ಕಷ್ಟವ ನನ್ನ ಕಣ್ಣಲ್ಲಿ ನೋಡೋಕ್ಕಾಯ್ಕಿಲ್ಲ, ಆ ಮಕ್ಳು ಪಡೋ ಸಂಕಟವ ನೋಡೋಕ್ಕಾಯ್ಕಿಲ್ಲ. ಏನೇ ಆಗಲಿ ನಾನು ಎಷ್ಟೇ ಮಾಡಲಿ, ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ತಾಯಿ ಪ್ರೀತಿ ಸಿಕ್ತಂಗೆ ಅದವ. ಏನು ಮಾಡಿಯೇ? ಅಯ್ಯೋ ಪಾಪ, ನೀನು ಎಲ್ಲ ಕಷ್ಟ ಸುಖನೂ ಕೇಳ್ತಾ ಕುಂತಿದ್ದೀನಿ ನೋಡಿ ನನ್ನ. ಪಾಪ ನಿನ್ನ ಮನಸ್ಸು ಎಷ್ಟು ಒಳ್ಳೇದು ಅಂತ. ಅಯ್ಯೋ ಹಂಗಲ್ಲ ಆಂಟಿ, ನಿಮ್ದಕ್ಕೆ ಪಾಪ ಕಷ್ಟ ನೋಡಿದ್ರೆ ನನಗೆ ಹೊಟ್ಟೆ ಉರಿತದೆ ಆಂಟಿ. ಮಕ್ಕಳನ್ನ ತೋರ್ಸೋದು ಯಾವಾಗ? ಅವ್ರಿನ್ನೂ ನಿಮಗೆ ಕೊಟ್ಟೇ ಇಲ್ವ ಮಕ್ಕಳನ್ನ? ನನ್ನ ಮಗ ಡಿಸ್ಚಾರ್ಜ್ಗೆ ಅನ್ಕೊಂಡು ಏನೋ ಬರ್ಸ್ಕೊಬರಕ್ಕೆ ಹೋಗೋಣ ಕಣವ. ಬಿಡು, ಕಳ್ಸಾರಂತೆ ತೋರಿಸ್ತಾರೆ ಈಗ ಇನ್ನೊಂದು 10 ನಿಮಿಷ. ಆಂಟಿ, ನಾನು ಒಂದು 10 ನಿಮಿಷ ಬಿಟ್ಕೊಂಡು ಬರಲಾ? ನಿಮ್ದಕ್ಕೆ ಮಕ್ಕಳನ್ನ ನೋಡ್ಕೋತೀನಿ. ಅಯ್ಯೋ ಬೆಳಕ ಸುಮ್ಕಿರವ, ಇರು ಇಲ್ಲೇ ಬರು. ಈಗ ಈಗ ನನ್ಗಳಿಗೆ ತೋರಿಸ್ತಾರೆ, ಮಕ್ಕಳು ನೋಡ್ಕೊಂಡು ಹೊಂಟೋಗುವಂತೆ. ಇರು, ನೋಡ್ಕೊಂಡು ಹೋಗುವೆ. ಹಾಂ, ಅದು ಬರ್ತೀನಿ ಆಂಟಿ. ನಮ್ದಕ್ಕೆ ಅಪ್ಪ ಅಲ್ಲಿ ಹುಡ್ತಾ ಇರ್ತದೆ, ಅವ್ರಿಗೆ ಊಟ ಕೊಡಬೇಕು ನಾನು. ಹಾಂ, ಬರ್ತೀನಿ. ಇಲ್ಲ ಸುಮ್ಮನಿರವ, ನಾವು ಹೊಂಟೋಯ್ತೀವಿ. ಆಮೇಲೆ ಮಕ್ಕಳು ನೋಡ್ದಾನೆ ಓದಿಯಾ? ಮಕ್ಕಳು ನೋಡ್ಬೇಕು ನೋಡ್ಬೇಕು ಅಂತ ಆಸೆ ಮಾಡ್ತಾಯಿದ್ದೀವಿ. ಪಾಪ ವಾತಾವರಣ ಬಂದಿದ್ದಿ, ಈಗಲೂ ಬಂದಿದ್ದಿ, ನೋಡ್ಕೊಂಡು ಹೊಂಟೋಗುವೆ. ಸುಮ್ಕಿರು ಮಕ್ಕಳನ್ನ. ಪಾಪ ಅಷ್ಟೊಂದು ಆಸೆ ಮಾಡಿದ್ದಿ, ಆಮೇಲೆ ಎಲ್ಲೂ ಹೋದವು, ಹೋದ್ಮೇಲೆ ಇನ್ನೊಂದ್ಸತಿ ಸಿಕ್ಕವ ಇಲ್ವೋ ನೋಡ್ಕವ. ಮಕ್ಕಳು ಬೇರೆ ಸೀರಿಯಸ್ ಆಗ್ಬಿಟ್ಟದೆ ಪಾಪ. ಆಸೆ ಮಾಡಿದೆ ನೀನು ಅಷ್ಟೊಂದ. ಹಂಗಾರೆ 10 ನಿಮಿಷದಲ್ಲಿ ತೋರಿಸ್ತಾರೆ ಆಂಟಿ? ಹ್ಞೂ, ಇನ್ನತ್ತೆ 10 ನಿಮಿಷ ತೋರಿಸ್ತೀವಿ ಅಂತ ಅಂದವ್ರೆ. ಕೊಟ್ಟೆ ಬಿಡ್ತಾರೆ ಮಕ್ಕಳನ್ನ ಕೈಗೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಲ್ಲ ನಾವು ಇನ್ನೊಂದು ಹಾಸ್ಪಿಟ್ಲಿಗೆ ಟೀಚರ್ ಮಾಡೋರಲ್ಲ.
ಯಾತ್ರಲ್ಲಿ ಕರ್ಕೊ ಹೋಗ್ತೀರಾ ಆಂಟಿ? ಆಟ ಗೀಟ ಮಾಡ್ಕೊಂಡು ಕರ್ಕೊ ಹೋಯ್ತೀವಿ. ನೇತ್ರಲ್ಲಿ ಕರ್ಕೊಂಡು ಹೋದಿಯವ, ನೀನು ಯಾತ್ರ ಕರ್ಕೊ ಹೋದಿಯೇ? ಅಲ್ಲ ಆಂಟಿ, ಮಕ್ಕಳಿಗೆ ಸೀರಿಯಸ್ ಆಗಿದೆ ಅಂತಾರೆ ಅಲ್ವಾ? ಆಂಬುಲೆನ್ಸ್ ಆದರೂ ಹೇಳ್ಬೇಕಲ್ವಾ? ಅದೇ ಅದು ಯಾವ್ದು ಆಟ ಮಾಡೋಣ ಆಂಬುಲೆನ್ಸ್ ಮಾಡೋಣ ಗೊತ್ತಿಲ್ಲ. ಬಂದ್ರೆ ನನ್ನ ಮಗ ಬಂದ್ರೆ ಗೊತ್ತಾಯ್ತದೆ. ಈಗ ಕೊಡ್ತೀವಿ, ಸಡನ್ನಾಗಿ ಕೊಡ್ತೀವಿ ಕರ್ಕೊಂಡೋಗಿ ಅಂದರು. ಏನೋ ಆಂಬುಲೆನ್ಸಲ್ಲೇ ಕಳಿಗಿಳ್ತಾರೆ ಏನಕ್ಕ ಮಗ. ನಿಮ್ದಕ್ಕೆ ಭಯ ಪಡಬೇಡಿ ಆಂಟಿ, ನಿಮ್ದಕ್ಕೆ ದೇವರು ಒಳ್ಳೇದು ಮಾಡ್ತಾನೆ. ನಿಮ್ಮದು ಮನಸ್ಸು ತುಂಬ ಸುಧುವಾಗಿದೆ. ನಿಮ್ಮಂಥ ಪ್ರೀತಿ ಪಡೆಯೋಕ್ಕೆ ಅವಳಿಗೆ ಯೋಗ್ಯತೆ ಇಲ್ಲ ಅಷ್ಟೇ, ಅದರಿಂದ ಬಿಟ್ಬಿಟ್ಟು ಹೋಗಿದ್ದಾಳೆ ಆಂಟಿ. ನೀವೇನು ತಲೆಗೆಡ್ಸ್ಕೋಬೇಡಿ, ನಿಜವಾಗ್ಲೂ ದೇವ್ರಂತವ್ರು ನೀವು. ಅಯ್ಯೋ, ಯಾವ ದೇವರು ಯಾವ ದಿಂಡ್ರು ಯಾರಿಗವ ಗೊತ್ತು, ಯಾರು ಗೊತ್ತು? ನಿನಗೆ ಅರ್ಥ ಆಗಿದೆ, ಅವಳಿಗೆ ಅರ್ಥ ಆಗಿದ್ರೆ ಇವತ್ತು ನಮ್ಮ ಮನೆ ಹಿಂಗೆ ಆಯ್ತಿತ್ತಿಲ್ಲ. ಅವಳಿಗೂ ನಾನು ಏನು ಕಮ್ಮಿ ಮಾಡಿತ್ತಿಲ್ಲ ಕಣವ, ಏನು ಕಮ್ಮಿ ಮಾಡಿತ್ತಿಲ್ಲ ನಾನು. ಅವಳನ್ನು ಅಷ್ಟು ಚೆನ್ನಾಗೇ ನೋಡ್ಕೊತಾ ಇದೆ. ಏನು ಮಾಡಿಯೇ ಆ ಭಗವಂತ ಎಲ್ಲೋ ನಮ್ಮ ಮಧ್ಯದಲ್ಲಿ ಚೆನ್ನಾಗಿರ್ಬೇಡ್ದು ಅಂತಾನೆ ಏನೋ ತಂದು ಮುಡ್ದಾತಾಗೆ. ಏನು ಮಾಡಿಯೇ, ನಮ್ಮ ಮನೆ ಬರ್ಬೇಕು ಸರಿ ಇಲ್ವಲ್ಲ. ಬಿಡವ ಪಾಪ, ನಿಜವಾಗ್ಲೂ ಒತ್ತಾರಿಂದನೂ ನೀನು ಅಷ್ಟೊಂದು ಕೇಳ್ತಾ ಇದೀಯ. ದೇವರು ಒಳ್ಳೇದು ಮಾಡ್ಲಿ ಕಣವ. ತುಂಬ ಒಳ್ಳೆಯವಳು ನೀನು, ನಿನ್ನ ಮನಸ್ಸು ಭಾಳ ಒಳ್ಳೇದು ಕಣವ. ಇನ್ನೊಬ್ರಿಗೂ ಕಷ್ಟಕ್ಕೆ ನೀನು ಸ್ಪಂದಿಸ್ತೀಯಲ್ಲ, ಅದು ನೀನು ಒಳ್ಳೆತನ.
ಲಾ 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 ಲಾ.
ಅಯ್ಯೋ, ರಿಂಗ್ ಆಯ್ತದ ನೋಡೋ ಫೋನು. ಅದು ಆಗ್ಲಿ ಬಿಡಿ ಆಂಟಿ. ನೋಡೋದು ಯಾವ ಫೋನು? ಲಾ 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 ಲಾ.
ತನು, ನೀನಾ?
ಹಾ, ತನುನಾ? ನಾನು ತನು ಅಲ್ಲ, ನಾನು ತನು ಅಲ್ಲ ನಾನು. ನಾನು ಬಿಟ್ಬಿಡಿ, ನಾನು ಬಿಟ್ಬಿಡಿ, ನಾನು ಹೋಗ್ಬೇಕು, ನಮ್ದಕ್ಕೆ ಹೋಗ್ಬೇಕು, ನಾನು ಬಿಟ್ಬಿಡಿ ಪ್ಲೀಸ್, ನಾನು ಬಿಟ್ಬಿಡಿ, ನಮ್ದಕ್ಕೆ ಬಿಟ್ಬಿಡಿ. ನಾನು ಯಾವ ತನುನೂ ಅಲ್ಲ, ಏನೂ ಇಲ್ಲ, ನಂದು ಬಿಟ್ಬಿಡಿ, ನಾನು ಹೋಗ್ಬೇಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.